ಹಾಸನ್ನು ಅದು ದೇವೇಗೌಡರ ಸ್ವಕ್ಷೇತ್ರ. ಅದರಲ್ಲಿ ಅನ್ಫಾರ್ಚುನೇಟು ಆ ಸೋಲು ನಮಗೆಲ್ಲರಿಗೂ ಬೇಜಾರಾಗಿದೆ. ಅದು ಮುಂದಿನ ದಿನಗಳಲ್ಲಿ ಅದಕ್ಕೆ ತಕ್ಕವಾದ ಉತ್ತರವನ್ನು ನಾವು bjp ಕಾರ್ಯಕರ್ತರು ಅಲ್ಲಿ ಕೊಡ್ತೇವೆ.
ಜಯಪ್ರಕಾಶ್ ಅವರಿಗೆ ಟಾಟಾ ಹೇಳಿದ್ದೆ ಆವತ್ತೆ, ಇವತ್ತು 100% ಟಾಟಾ ಹೇಳಿದ್ದೀನಿ ಅಂತ ತುಂಬಾ ಖುಷಿ ಇದೆ. ಜಯಪ್ರಕಾಶ್ ಅವರಿಗೆ ಟಾಟಾ, ನಮ್ಮ ಕೋಟ ಅವರಿಗೆ ಸ್ವಾಗತ.
karnataka ದಲ್ಲಿ ಏನು ಸಿದ್ದರಾಮಯ್ಯ ಮತ್ತು DK Shivakumar ಅವರ ದುರಾಡಳಿತ ವಿರುದ್ಧ ಜನ ಮತವನ್ನು ಕೊಟ್ಟಿದ್ದಾರೆ.
ಶೆಟ್ಟೆ ಭಾಗ್ಯಕ್ಕೆ ಯಾವತ್ತೂ ಮನ ಸೋಲಲ್ಲ ಅನ್ನೋದು ಇದು ತೋರಿಸ್ಕೊಟ್ಟಂತ ಸಾಬೀತಾಗಿದೆ.
ಪ್ರಜ್ವಲ್ ರೇವಣ್ಣದ್ದು ಅದು ಅವರ ಒಂದು ವೈಯಕ್ತಿಕ ಸೋಲು ಅಂತ ಹೇಳ್ಬೋದೇ ಹೊರತು ಪಕ್ಷದ ಸೋಲು ಖಂಡಿತವಾಗಿಯೂ ಅಲ್ಲ.
ಹಾಸನ ಲೋಕಸಭಾ ಕ್ಷೇತ್ರ ಕೈ ತಪ್ಪಿದ್ದಕ್ಕೆ ಬೇಸರ ಇದೆ.
ಎಲ್ಲ ಮಹಿಳೆಯರು 2000 ರೂಪಾಯಿ ದುಡ್ಡನ್ನ ಏನು ಅಪೇಕ್ಷೆ ಪಡ್ತಿದ್ದಾರೆ, ಇದು ನಾವು ಬರೀ ಮುಸ್ಲಿಮ್ಸಿಗೆ ಅಥವಾ ಏನು ಅಲ್ಪಸಂಖ್ಯಾತರಿಗೆ ಕೊಡ್ತಿಲ್ಲ, ಪ್ರತಿಯೊಬ್ಬರಿಗೂ ಕೊಡ್ತಾ ಇದ್ದೀವಿ ಅಂತ. ಅದು 100ಕ್ಕೆ 100 ಸುಳ್ಳು ಅಂತ ಹೇಳ್ತೀನಿ ನಾನು. ಯಾಕೆಂದ್ರೆ ಎಲ್ಲರಿಗೂ ಬರ್ತಾ ಇಲ್ಲ.
ಮೋದಿಜಿ ಅವರು ಪ್ರಧಾನಿಯಾಗಿ ಬರ್ತಾರೆ, ಅವರೇ ನಮ್ಮ ಪ್ರಧಾನಿ.
2024ರ ಲೋಕಸಭಾ ಚುನಾವಣೆಯ ಇವತ್ತು ಮತ ಎಣಿಕೆ ಇತ್ತು. ಆ ಮತ ಎಣಿಕೆಯಲ್ಲಿ ಚಿಕ್ಕಮಗಳೂರು ಹಾಗೂ ಉಡುಪಿ ಲೋಕಸಭಾ ಕ್ಷೇತ್ರಕ್ಕೆ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಜಯಗಳಿಸಿದ್ದಾರೆ. ಇದನ್ನ ನೋಡೋಕ್ಕೆ ನಾವು ಇವತ್ತು bjp ಕಚೇರಿಗೆ ಬಂದಿದ್ದೀವಿ. ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಸಂಭ್ರಮಾಚರಣೆಯಲ್ಲಿ ಒಂದು ಚಿತ್ರಣ ನೋಡ್ತಿದ್ದಾರೆ. ಅವ್ರ ಹತ್ರ ಮಾತಾಡೋಣ, ಯಾವ ರೀತಿ ಅವ್ರ ಸಂಭ್ರಮಾಚರಣೆ ಇದೆ.
ಎಲ್ಲ ಏನು ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಗಳಿಗೆ ಮತ ನೀಡಿದಂಥ ಎಲ್ಲ ಮತದಾರ ಪ್ರಭುಗಳಿಗೆ ಫಸ್ಟಿಗೆ ಕೃತಜ್ಞತೆಗಳನ್ನು ತಿಳಿಸೋಕ್ಕೆ ಇಷ್ಟಪಡ್ತೀವಿ. ಅದೇ ರೀತಿ ಏನು ಎರಡು ಅವಧಿಯಲ್ಲಿ ನರೇಂದ್ರ ಮೋದಿಯವರ ಒಂದು ಅಭಿವೃದ್ಧಿ ಕಾರ್ಯಗಳನ್ನು ನೋಡಿ ಜನ ಇವತ್ತು BJPಯನ್ನು ಇಡೀ ದೇಶಾದ್ಯಂತ ಬೆಂಬಲಿಸ್ತಾ ಇದ್ದಾರೆ. ಅದೇ ರೀತಿ ಚಿಕ್ಕಮಗಳೂರಿನಲ್ಲೂ ಕೂಡ ಕೋಟಾ ಶ್ರೀನಿವಾಸ್ ಅವರ ಒಂದು ನಡವಳಿಕೆಯಿಂದಲೇ ಅವರು ಹೆಸರುವಾಸಿಯಾದಂಥ ವ್ಯಕ್ತಿ. ಅವರಿಗೆ ಒಂದು ಸ್ಪಷ್ಟ ಬಹುಮತದೊಂದಿಗೆ ಅವರನ್ನು ಗೆಲುವನ್ನು ತಂದುಕೊಟ್ಟಿದ್ದಾರೆ. ಎಲ್ಲರೂ ಕೂಡ ಮತ್ತೊಮ್ಮೆ ಕೃತಜ್ಞತೆಗಳನ್ನು ತಿಳಿಸ್ತಾ ಇದ್ದೀವಿ.
ಹೇಳಿ, ನೆಕ್ಸ್ಟ್ ಹೇಗೆ ಸಂಭ್ರಮಾಚರಣೆ ಆಚರಣೆ ಮಾಡ್ತಾರೆ?
ಸಂಭ್ರಮಾಚರಣೆ ಇನ್ನೂ ನಮ್ಮ ಪೂರ್ಣ ಪ್ರಮಾಣದ ಬಹುಮತದ ತೀರ್ಪು ಬರುವವರೆಗೂ ಕಾಯ್ದು ಆಮೇಲೆ ನಾವು ಸಂಭ್ರಮಾಚರಣೆಯನ್ನು ಮಾಡಲು ಕಾಯ್ದು ಕುಳಿತುಕೊಂಡಿದ್ದೇವೆ.
ಮತ್ತೆ ನಮ್ಮ ಜೊತೆ ಕಾರ್ಯಕರ್ತರಿದ್ದಾರೆ. ಯಾವ ರೀತಿ ಸಂಭ್ರಮಾಚರಣೆ ಇದೆ ಹಾಗೂ ಬೆಳಗ್ಗೆಯಿಂದ ಕೂಡ ಇವರು ಮಾಧ್ಯಮವನ್ನು ವೀಕ್ಷಣೆ ಮಾಡ್ತಿದ್ದಾರೆ. ಅವರ ಅಭ್ಯರ್ಥಿ ಎಷ್ಟು ಅಂತರದಲ್ಲಿ ಗೆಲುವನ್ನು ಸಾಧಿಸ್ತಾರೆ ಅಂತ ಕಾದು ನೋಡ್ತಿದ್ದಾರೆ. ನಮ್ಮ ಜೊತೆ ಒಬ್ಬರು ಕಾರ್ಯಕರ್ತರಿದ್ದಾರೆ, ಅವ್ರ ಹತ್ರ ಮಾತಾಡೋಣ. ಹೇಳಿ ಸರ್, ಹೇಗೆ ಅನಿಸ್ತಾ ಇದೆ?
ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು 2 ಲಕ್ಷಕ್ಕೂ ಅಧಿಕ ಮತಗಳಿಂದ ಜಯವನ್ನು ಗಳಿಸಿದ್ದಾರೆ. ಇದು ಕಾರ್ಯಕರ್ತರ ಗೆಲುವು. ಕೇಂದ್ರ ಸರ್ಕಾರದ ಜನಪ್ರಿಯ ನಾಯಕರಾದಂಥ ನಮ್ಮ ನರೇಂದ್ರ ಮೋದಿಜಿಯವರ ಅಭಿವೃದ್ಧಿ ಕೆಲಸಗಳನ್ನು ನೋಡಿ ಇವತ್ತು ಜನ ಓಟನ್ನು ಕೊಟ್ಟಿದ್ದಾರೆ. karnataka ದಲ್ಲಿ ಏನು ಸಿದ್ದರಾಮಯ್ಯ ಮತ್ತು ಡಿ.ಕೆ. ಶಿವಕುಮಾರ್ ಅವರ ದುರಾಡಳಿತ ವಿರುದ್ಧ ಜನ ಮತವನ್ನು ಕೊಟ್ಟಿದ್ದಾರೆ. ಹಾಗಾಗಿ ಉಡುಪಿ ಚಿಕ್ಕಮಗಳೂರು ಜನತೆಯ ಮತದಾರರಿಗೆ ವಿಶೇಷವಾಗಿ ನಾನು ಭಾರತೀಯ ಜನತಾ ಪಾರ್ಟಿಯ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತೇನೆ. ಮತದಾರ ಪ್ರಭುಗಳಿಗೆ ಅಭಿನಂದನೆಗಳನ್ನು ತಿಳಿಸ್ತೇನೆ.
ಎಲ್ಲ ಒಂದು ಕಡೆ ಹಾಸನ ಲೋಕಸಭಾ ಕ್ಷೇತ್ರ ಕೈ ತಪ್ಪಿದೆ ಅನ್ಸುತ್ತೆ.
NDA ಭಾಗವಾಗಿ ಹಾಸನದಲ್ಲಿ ಇವತ್ತು ಏನು ಪ್ರಜ್ವಲ್ ರೇವಣ್ಣ ಅವರು ಸೋಲಾಗಿದೆ. ಇದು ಜನರ ತೀರ್ಪು. ಜನರ ತೀರ್ಪಿಗೆ ನಾವು ತಲೆ ಬಾಗಲೇಬೇಕು. ಹಾಗಾಗಿ ಈ ಜನರ ತೀರ್ಪನ್ನು ನಾವು ಒಪ್ಪುವಂಥ ಸ್ಥಿತಿಯಲ್ಲಿದ್ದೇವೆ.
ಇನ್ನಷ್ಟು ಮತಗಳು ಅಂದರೆ ಇನ್ನಷ್ಟು ಸ್ಥಾನಗಳು ಬರೋ ಸಾಧ್ಯತೆ ಇದೆ. ಹಾಗೆ ಈಗ ದೇಶದ ಚುಕ್ಕಾಣಿ ಹಾಗೂ ಯಾರು ಪ್ರಧಾನಿ ಆಗ್ತಾರೆ ಅನ್ನೋದನ್ನ ಕಾದಿ ನೋಡಬೇಕಾದೆ. ಕ್ಯಾಮ್ರಾ ಪರ್ಸನ್ ಮುರಳಿ ಜೊತೆ ಇಬ್ರಾಹಿಂ, public impact, Chikkamagaluru.
BJP ಪಕ್ಷದ ಕೋಟಾ ಶ್ರೀನಿವಾಸ ಪೂಜಾರಿ ಅವರು ಇವತ್ತು ಭಾರೀ ಬಹುಮತದಿಂದ ಚಿಕ್ಕಮಗಳೂರು ಅಭ್ಯರ್ಥಿಯಾಗಿ ಗೆದ್ದಿದ್ದಾರೆ. ಅವರಿಗೆ ನಮ್ಮ BJP ಪರವಾಗಿಯೂ ಮತ್ತು ಜನತಾದ ಪರವಾಗಿಯೂ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ಇವತ್ತು ಏನು BJP ಅಭಿವೃದ್ಧಿ ಕೆಲಸವನ್ನು ಮಾಡಿದೆ, ಆ ಅಭಿವೃದ್ಧಿ ಪರವಾಗಿ ಮತಗಳನ್ನು ಹಾಕಿದ್ದಾರೆ. ಹಾಗೆ ರಾಷ್ಟ್ರಾದ್ಯಂತ BJP ಮುನ್ನಡೆಯಲ್ಲಿದೆ. BJP ಅಧಿಕಾರಕ್ಕೆ ಬರುತ್ತೆ ಅಂತೇಳಿ ನಮ್ಮ ಆಶಾಭಾವನೆ.
ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಲ್ಲಿ ಇವತ್ತು ಕೋಟಾ ಶ್ರೀನಿವಾಸ ಪೂಜಾರಿ ಅವರು 2 ಲಕ್ಷಕ್ಕೂ ಹೆಚ್ಚು ಅಂತರದಿಂದ ಗೆದ್ದಿದ್ದಾರೆ. ನಮ್ಗೆ ಇವತ್ತು ಹೇಳ್ತಾ ಇದ್ರು ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ಜಾತಿ ಹೆಚ್ಚು ಕೆಲಸ ಮಾಡುತ್ತೆ ಅಂತೇಳಿ. ಆದರೆ ಯಾವುದೇ ಜಾತಿ ಕೆಲಸ ಆಗಿಲ್ಲ ಇಲ್ಲಿ. ಹಿಂದೂ ಧರ್ಮ, ಹಿಂದುತ್ವದ ಓಟ್ಗಳೇನಿದೆ ಅದು ನರೇಂದ್ರ ಮೋದಿಯವರ ಹೆಸರಿನಲ್ಲಿ ಇವತ್ತು ಕೋಟಾ ಶ್ರೀನಿವಾಸ ಪೂಜಾರಿಯವರ ಸರಳತೆಗೆ ಇವತ್ತು ಓಟ್ ಬಿದ್ದಿರುವಂಥದ್ದು. ಅದೇ ರೀತಿಯಲ್ಲಿ ಇವರಿಗೆ ಭಾಷೆ ಸಮಸ್ಯೆ ಆಗುತ್ತೆ, ಹೋಗಿ ಮಾತಾಡೋಕ್ಕಾಗಲ್ಲ ಅಂತ ಒಂದಷ್ಟು ಟೀಕೆಗಳನ್ನ ಮಾಡಿದ್ರು. ಅವರು ಚಾಲೆಂಜ್ ಕೂಡ ಮಾಡಿದ್ದಾರೆ. ಇವತ್ತು ಗೆದ್ದಾದ ನಂತರದಲ್ಲಿ ಕೆಲವಷ್ಟು ದಿನಗಳಲ್ಲೇ ನಾನು ಕೂಡ ಭಾಷೆಯನ್ನು ಕಲಿತು ಅಲ್ಲಿ ಮಾತನ್ನು ಆಡ್ತೀನಿ ಸದನದಲ್ಲಿ ಅಂತೇಳಿ ಹೇಳಿದ್ದಾರೆ. ಖಂಡಿತವಾಗ್ಲೂ ಅದು ಮುಂದಿನ ದಿನಗಳಲ್ಲಿ ನಡೆಯುತ್ತೆ.
ಯಾವ ರೀತಿ ಸಂಭ್ರಮಾಚರಣೆ ಮಾಡಿ?
ಸಂಭ್ರಮಾಚರಣೆ ಅದೇ ಈಗ ಪೂರ್ತಿ ಎಲ್ಲದೂ ಕೂಡ ಬಹುಮತ ಎಲ್ಲ ಎಷ್ಟೆಲ್ಲ ಬಂದಿದೆ ಅಂತೆಲ್ಲ ನಾನು ನೋಡಿಕೊಂಡು ಆಜಾದ್ ಪಾರ್ಕ್ನಲ್ಲಿ ಪಟಾಕಿ ಹೊಡೆದ್ರ ಮೂಲಕ ಒಂದು ಸಂಭ್ರಮಾಚರಣೆ ಮಾಡಬೇಕು ಅನ್ನುವಂಥದ್ದು ಇರೋದು.
2024ರ ಲೋಕಸಭಾ ಚುನಾವಣೆ ಫಲಿತಾಂಶ ಹೊರ ಬರ್ತಿದ್ದಂತೆ ಬಿಜೆಪಿಯ ಮಹಿಳಾ ಕಾರ್ಯಕರ್ತರು ಇವತ್ತು ಬೀದಿಗಿಳಿದು ಒಂದು ಸಂಭ್ರಮಾಚರಣೆ ಮಾಡ್ತಿದ್ದಾರೆ. ನಮ್ಮ ಜೊತೆಗೆ ಮಹಿಳಾ ಮತದಾರರು ಹಾಗೂ ಅವರ ಪಕ್ಷದ ಕಾರ್ಯಕರ್ತರಿದ್ದಾರೆ. ಅವ್ರ ಹತ್ರ ಕೇಳೋಣ ಯಾವ ರೀತಿ ಸಂಭ್ರಮಾಚರಣೆ ಮಾಡ್ತಿದ್ದಾರೆ ಅಂತ. ಮೇಡಮ್ ಹೇಳಿ, ಹೇಗೆ?
ನಮಗೆ ತುಂಬ ಚಿಕ್ಕಮಗಳೂರು ಹಬ್ಬದ ವಾತಾವರಣ ಆಗಿದೆ. ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು 2 ಲಕ್ಷದ ಅಂತರದಲ್ಲಿ ಗೆಲ್ತಾರೆ ಅಂತ ಅನ್ಕೊಂಡಿದ್ದು, ಆದ್ರೂ ಒಂದು 1,60,000 ಇದರಲ್ಲಿ ಗೆದ್ದಿದ್ದಾರೆ, 1,80,000ದಲ್ಲಿ ಗೆದ್ದಿದ್ದಾರೆ. ವಿಶೇಷ ಅಂತ ಅಂದರೆ ಜಯಪ್ರಕಾಶ್ ಹೆಗ್ಡೆರ್ಗಿಂತ ಅಷ್ಟು ಅಂತರದಲ್ಲಿ ಗೆದ್ದಿರೋದು ನಮಗೆ ಹಬ್ಬದ ವಾತಾವರಣ ತಂದಿದೆ. ಅದ್ರ ಜೊತೆಗೆ ನಮ್ಮ MLC ರವಿಯಣ್ಣವರು ಆಗಿದ್ದರಿಂದ ಅವ್ರ ಪರಿಶ್ರಮ ಇದರಲ್ಲಿ ಹೆಚ್ಚಿಂದಿದೆ ಅಂತ ಹೇಳ್ತಾ ನಮಗೆಲ್ಲ ಇವತ್ತು ತುಂಬ ಖುಷಿಯಾಗಿದೆ. ಭಗವಂತ ಶ್ರೀ ಮಂಜುನಾಥ ಅವರಿಗೆ ಇನ್ನೂ ಹೆಚ್ಚಿನ ಶಕ್ತಿ ಕೊಟ್ಟು ಚಿಕ್ಕಮಗಳೂರಿನ ಕೆಲಸ ಮಾಡೋ.
ಎಲ್ಲ ಒಂದ್ ಕಡೆ ಕಾರ್ಯಕರ್ತರ ಒಂದು ಕೆಲಸ ಯಶಸ್ವಿಯಾಗಿದೆ,
100% ಆಗಿದೆ. ಕಾರ್ಯಕರ್ತರ ಪಕ್ಷ ಅಂತಾನೆ bjp ಇರೋದು. ಹಾಗಾಗಿ ಇದೆಲ್ಲರ ಕಾರ್ಯಕರ್ತರ ಗೆಲುವು. ಅದಕ್ಕೋಸ್ಕರ ಎಲ್ಲಾ ಕಾರ್ಯಕರ್ತರು ಸೇರಿ ಸಂಭ್ರಮಾಚರಣೆ ಮಾಡ್ತಾ ಇದ್ದೀವಿ. ಮೊದಲನೇದಾಗಿ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರಿಗೆ ಶ್ರೀಕೃಷ್ಣನ ಆಶೀರ್ವಾದ ಇರಲಿ, ಅವರಿಗೆ ಅಭಿನಂದನೆಗಳನ್ನ ತಿಳಿಸ್ತೀನಿ.
ಎಲ್ಲ ಒಂದ್ ಕಡೆ ಹಾಸನ ಲೋಕಸಭಾ ಕ್ಷೇತ್ರ ಕೈ ತಪ್ಪಿದೆ ಅಂತ ಬೇಸರ ಇಲ್ವಾ?
ಹಾಸನ್ನು ಅದು ದೇವೇಗೌಡರ ಸ್ವಕ್ಷೇತ್ರ. ಅದರಲ್ಲಿ ಅನ್ಫಾರ್ಚುನೇಟ್ ಆ ಸೋಲು ನಮಗೆಲ್ಲರಿಗೂ ಬೇಜಾರಾಗಿದೆ. ಅದು ಮುಂದಿನ ದಿನಗಳಲ್ಲಿ ಅದಕ್ಕೆ ತಕ್ಕವಾದ ಉತ್ತರವನ್ನ ನಾವು bjp ಕಾರ್ಯಕರ್ತರು ಅಲ್ಲಿ ಕೊಡ್ತೇವೆ.
ಎಲ್ಲ ಒಂದ್ ಕಡೆ ಬೆಳಗಿಂದ ಮಹಿಳೆ ಕಾರ್ಯಕರ್ತರು ಬಂದು ಇಲ್ಲಿ ಒಂದು ವೀಕ್ಷಣೆ ಮಾಡ್ತೀರ, ಯಾರು ದೇಶದ ಚುಕ್ಕಾಣಿ ಹಿಡಿತಾರಂತ. ಎಲ್ಲ ಒಂದ್ ಕಡೆ ಮನೆಯಲ್ಲಿ ತಿಂಡಿ ಗಿಂಡಿ ಮಾಡಿರೋ ಇಲ್ಲ ಹಾಗೆ ಬಂದಿರೋ?
ಖಂಡಿತವಾಗಿಯೂ ಮಾಡಿದ್ದೀವಿ. ಆದರೆ ಹೇಳ್ತಾರಲ್ಲ, ಮೊದಲು ಮನೆ ಗೆದ್ದು ಮಾರ್ಗೆಲ್ಲು ಅಂತ, ಅದೇ ರೀತಿಯಾಗಿ ನಾವು ಮನೆಗಳನ್ನು ಸಂಭಾಳಿಸ್ಕೊಂಡು ಜೊತೆಗೆ ನಮ್ಮ ಪಕ್ಷದಲ್ಲಿ ಏನು ಕಾರ್ಯಕರ್ತರು ನಮಗೆ ಜವಾಬ್ದಾರಿಗಳನ್ನು ಪಕ್ಷದಿಂದ ನೀಡಿದೆ ಅದನ್ನು ಖಂಡಿತವಾಗಿ ಒಳ್ಳೆ ರೀತಿಯಲ್ಲಿ ನಿಭಾಯಿಸ್ಕೊಂಡು ಹೋಗ್ತಿದ್ದೀವಿ. ಯಾಕೆಂದರೆ ನಮ್ಮ ನಾಯಕತ್ವ ಆಗಿದೆ, ಮೋದಿಯವರ ನಾಯಕತ್ವ ಆಗಿರ್ಬೋದು, ಇಲ್ಲಿ ನಮ್ಮ ಜಿಲ್ಲೆಯಲ್ಲಿ CT Ravi ಅವರ ನಾಯಕತ್ವ ಆಗಿರ್ಬೋದು, ಈಗ ನಮ್ಮ ಅಭ್ಯರ್ಥಿ ಕೋಟ ಶ್ರೀನಿವಾಸ್ ಪೂಜಾರರಾಗಿರ್ಬೋದು, ಇವರೆಲ್ಲರ ನೇತೃತ್ವದಲ್ಲಿ ನಾವುಗಳು ಮುಂದಿನ ದಿನಗಳಲ್ಲಿ ಚಿಕ್ಕಮಗಳೂರಿನ ಒಳ್ಳೆಯ ಅಭಿವೃದ್ಧಿ ಕಾರ್ಯಗಳನ್ನು ಮಾಡ್ಕೊಳ್ತಾ ಒಳ್ಳೆಯ ಒಂದು ಜನ ಅಭಿಪ್ರಾಯವನ್ನು ಪಡ್ಕೊಳ್ತೀವಿ ಅಂತ ಹೇಳಿ ಸಂದರ್ಭದಲ್ಲಿ ಹೇಳ್ತೀವಿ.
ಈ ಬಾರಿ ಫಲಿತಾಂಶ ಯಾವ ಮಟ್ಟಕ್ಕೆ ಇದೆ, ಹಾಗೆ ದೇಶದ ಚುಕ್ಕಾಣಿ ಯಾರು ಹಿಡಿತಾರೆ?
ಸಂತೋಷವಾಗೇ ಇದೆ ಫಲಿತಾಂಶ. BJP ಖಂಡಿತವಾಗ್ಲೂ ಚುಕ್ಕಾಣಿ ಹಿಡಿಯುತ್ತೆ. ಯಾಕಂದರೆ ನಮ್ಮಲ್ಲಿ ನಮ್ಮ ಚಿಕ್ಕಮಗಳೂರು ಉಡುಪಿ ಕ್ಷೇತ್ರದಿಂದ ನಮ್ಮ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು 1,81,000 ಅಂತರದಲ್ಲಿ ಗೆಲುವು ಸಾಧಿಸಿದ್ದಾರೆ. ಹಾಗಾಗಿ ಖಂಡಿತವಾಗ್ಲೂ BJP ಚುಕ್ಕಾಣಿ ಹಿಡಿಯುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ.
ಈ ಮತ್ತೆ ಏನೆಲ್ಲ ಅಭಿವೃದ್ಧಿ ಆಗಬೇಕಾಗಿದೆ, ದೇಶದ ಪ್ರಧಾನಿಯಿಂದ ಏನೆಲ್ಲ ನಿರೀಕ್ಷೆ ವ್ಯಕ್ತಪಡಿಸ್ತೀರಾ?
ತುಂಬ ಅಭಿವೃದ್ಧಿ ಆಗಬೇಕಾಗಿದೆ. ಯಾಕೆಂದರೆ ಖುಷಿಯಾಗಿದೆ ನಮಗೀಗ ಗೆಲುವು ತಂದಿರೋದು ತುಂಬ ಖುಷಿ ಇದೆ. ಯಾಕೆಂದರೆ ಎಲ್ಲ ಕಾರ್ಯಕರ್ತರದ್ದು ಪರಿಶ್ರಮ ಇಲ್ಲಿ ತೋರಿಸ್ತಾ ಇದೆ. ಯಾಕೆಂದರೆ ಎಲ್ಲರೂ ಕಷ್ಟಪಟ್ಟು ಹಗಲು ರಾತ್ರಿ ಅಂದಂಗೆ ಕೆಲಸ ಮಾಡಿದ್ವಿ, ಅದಕ್ಕೆ ತಕ್ಕ ಪ್ರತಿಫಲ ಸಿಕ್ಕಿದೆ ಅಂತ ಖುಷಿ ಆಗಿದೆ. ಮತ್ತು ಮುಂದಿನ ದಿನಗಳಲ್ಲಿ ಒಳ್ಳೆ ಪ್ರತಿಫಲ, ಒಳ್ಳೆ ಅಭಿವೃದ್ಧಿ ಕಾರ್ಯಗಳು ಕೂಡ ಆಗುತ್ತೆ ಅಂತ ಇದಿದೆ.
ಎಲ್ಲ ಒಂದ್ ಕಡೆ ಹಾಸನ ಲೋಕಸಭಾ ಕ್ಷೇತ್ರ ಕೈ ತಪ್ಪಿದ್ದಕ್ಕೆ ಬೇಸರ ಇಲ್ವಾ?
ಹಾಸನ ಲೋಕಸಭಾ ಕ್ಷೇತ್ರ ಕೈ ತಪ್ಪಿದ್ದಕ್ಕೆ ಬೇಸರ ಇದೆ. ಅದೇ ನಮ್ಮ ಸ್ನೇಹಿತೆ ಹೇಳ್ದಂಗೆ ಮುಂದಿನ ದಿನಗಳಲ್ಲಿ ನಾವು ಅದಕ್ಕೆ ಉತ್ತರ ಕೊಡ್ತೀವಿ ಕಾರ್ಯಕರ್ತರು. ಆ್ಯಕ್ಚುಲಿ ನಂದು ಸ್ಟೇಟ್ಮೆಂಟು ತುಂಬ ವೈರಲ್ ಆಗಿತ್ತು. ಜಯಪ್ರಕಾಶ್ ಅವ್ರಿಗೆ ಟಾಟಾ ಹೇಳಿದ್ದೆ ಆವತ್ತೆ, ಇವತ್ತು 100% ಟಾಟಾ ಹೇಳಿದ್ದೀನಿ ಅಂತ ತುಂಬ ಖುಷಿ ಇದೆ. ತುಂಬ ಸಾವಿರಾರು ಜನ ನೋಡಿ ವ್ಯೂಸ್ ಆಗಿತ್ತದು. ಹಾಗಾಗಿ ಜಯಪ್ರಕಾಶ್ ಅವರಿಗೆ ಟಾಟಾ, ನಮ್ಮ ಕೋಟ ಅವರಿಗೆ ಸ್ವಾಗತ.
ಎಲ್ಲ ಕಾರ್ಯಕರ್ತರ ಗೆಲುವು ಇದು. ಎಲ್ಲ ಕಾರ್ಯಕರ್ತರದ್ದು ಕೂಡ ಪ್ರತಿಯೊಬ್ಬರು ಹೆಣ್ಮಕ್ಳು ಗಂಡು ಮಕ್ಕಳು ಅಂದಂಗೆ ಎಲ್ಲರೂ ಕೂಡ ಎಲ್ಲ ಕಾರ್ಯಕರ್ತರ ಗೆಲುವು ಇದು. ಸೊ ಎಲ್ಲರೂ ಕೂಡ ಸಂಭ್ರಮಾಚರಣೆಯಲ್ಲಿ ಇದ್ದೀವಿ.
ಕೊನೆಯದಾಗಿ ಪಕ್ಷದ ಕಾರ್ಯಕರ್ತರಿಗೆ ಹಾಗೂ ಮುಖಂಡರುಗಳಿಗೆ ಏನ್ ಹೇಳಲಿಕ್ಕೆ ಬಯಸ್ತೀರಾ?
ಪ್ರತಿಯೊಬ್ಬರಿಗೂ ಅಭಿನಂದನೆ. ಇದು ಕಾರ್ಯಕರ್ತರು ಹಾಗೂ ನಾಯಕರ ಗೆಲುವು. ಅಯ್ಯೋ, ನಮ್ಮಿಂದಾನೇ ಗೆದ್ದಿರೋದು, ನಾಯಕರಿಂದಾನೇ ಗೆದ್ದಿರೋದು. ಕಾರ್ಯಕರ್ತರು ನಾವು, ನಮ್ಮಿಂದಾನೇ ನಾಯಕರು, ನಾವೇ ಮುಂದೆ ನಾಯಕರಾಗೋರು. ಹಾಗೆ ಮುಂದೆ ಮೋದಿಜಿ ಅವರು ಪ್ರಧಾನಿಯಾಗಿ ಬರ್ತಾರೆ, ಅವರೇ ನಮ್ಮ ಪ್ರಧಾನಿ. ಮುಂದಿನ ದಿನಗಳಲ್ಲಿ ದೇಶ ಪ್ರಪಂಚ ತಿರುಗಿ ನೋಡುವಂತ ಅಭಿವೃದ್ಧಿಯತ್ತ ಸಾಗುತ್ತೆ ಅನ್ನೋದು ನಮ್ಮೆಲ್ಲರ ಆಶಯ.
ಮತ್ತೆ ಮಹಿಳೆಯರು ಪುಕ್ಷಟೆ ಭಾಗ್ಯಕ್ಕೆ ಯಾವತ್ತೂ ಮನ ಸೋಲಲ್ಲ ಅನ್ನೋದು ಇದು ತೋರಿಸ್ಕೊಟ್ಟಂತ ಸಾಬೀತಾಗಿದೆ.
ಯಾವ ಭಾಗ್ಯನೂ ಪಡಿತಿಲ್ಲ ನೀವು?
ಅದರಲ್ಲೂ ನಮ್ಮ ಚಿಕ್ಕಮಂಗ್ಳೂರಲ್ಲಿ
ಎಲ್ಲ ಖಂಡಿತವಾಗಿಯೂ ನಾವು ತಗೊಂಡಿಲ್ಲ, ಯಾರೂ ತಗೊಂಡಿಲ್ಲ. ಇದು ನಮ್ಗೆ ಖುಷಿ ಆಗ್ತದೆ.
ಹಾಗೆ ಇವತ್ತು ಟಿವಿನಲ್ಲಿ ಹೇಳ್ತಾ ಇದ್ರು, ಎಲ್ಲ ಮಹಿಳೆಯರು 2000 ರೂಪಾಯಿ ದುಡ್ಡನ್ನ ಏನು ಅಪೇಕ್ಷೆ ಪಡ್ತಿದ್ದಾರೆ, ಇದು ನಾವು ಬರೀ ಮುಸ್ಲಿಮ್ಸಿಗೆ ಅಥವಾ ಏನು ಅಲ್ಪಸಂಖ್ಯಾತರಿಗೆ ಕೊಡ್ತಿಲ್ಲ, ಪ್ರತಿಯೊಬ್ಬರಿಗೂ ಕೊಡ್ತಾ ಇದ್ದೀವಿ ಅಂತ. ಅದು 100ಕ್ಕೆ 100 ಸುಳ್ಳು ಅಂತ ಹೇಳ್ತೀನಿ ನಾನು. ಯಾಕೆಂದ್ರೆ ಎಲ್ಲರಿಗೂ ಬರ್ತಾ ಇಲ್ಲ. ಇದನ್ನ ಸುಮ್ಮನೆ ಅಲ್ಲೆಲ್ಲೋ ಕುತ್ಕೊಂಡು ಯಾರಿಗೂ ಹೇಳ್ಬಾರ್ದು ಅದನ್ನ. ನಾವು ಯಾರೂ ಕೂಡ ಇದಕ್ಕೆ ಅಪೇಕ್ಷಿತರಾಗಿಲ್ಲ, ನಾವು ತಗೊಳ್ತಾನೂ ಇಲ್ಲ.
ಪ್ರಜ್ವಲ್ ರೇವಣ್ಣ ಬಗ್ಗೆ ಏನ್ ಹೇಳ್ತೀರಾ?
ಪ್ರಜ್ವಲ್ ರೇವಣ್ಣದ್ದು ಅದು ಅವರ ಒಂದು ವೈಯಕ್ತಿಕ ಸೋಲು ಅಂತ ಹೇಳ್ಬೋದೇ ಹೊರತು ಪಕ್ಷದ ಸೋಲು ಖಂಡಿತವಾಗಿಯೂ ಅಲ್ಲ.
ಅಲ್ಲ, ನಿಮ್ಮ NDA ಮೈತ್ರಿ ಅಲ್ಲ, ಹಾಗಾಗಿ ಕೇಳ್ತಾ ಇದ್ದೀನಿ.
ಅಲ್ಲ, ಮೈತ್ರಿ ಆಗಿದ್ರು ಕೂಡ ಅವರು ವೈಯಕ್ತಿಕವಾಗಿ ಈ ಥರ ಎಲ್ಲ ಒಂದು ಸುದ್ದಿ ಆಗಿರೋದ್ರಿಂದ ಸೋಲ್ ಕಂಡಿದ್ದಾರೆ. ಅದೇ ಪಕ್ಷದ್ದಾಗಿದ್ರೆ ಖಂಡಿತವಾಗಿಯೂ ನಾವು ಸೋಲ್ತಿರ್ಲಿಲ್ಲ, ಗೆಲ್ತಾ ಇದ್ವಿ ಅಂತಾನೆ ಹೇಳ್ತೇವೆ.
ಇದು ಇಷ್ಟು ಮಹಿಳಾ ಮತದಾರರು ಹಾಗೂ bjp ಭಾರತೀಯ ಜನತಾ ಪಾರ್ಟಿಯ ಮಹಿಳಾ ಕಾರ್ಯಕರ್ತರ ಒಂದು ಮಾತಾಗಿದೆ. ಕ್ಯಾಮ್ರಾ ಪರ್ಸನ್ ಮುರಳಿ ಜೊತೆ ಇಬ್ರಾಹಿಂ, public impact, ಚಿಕ್ಕಮಗಳೂರು.
ಭಾರತ್ ಮಾತಾ ಕೇ, ಭಾರತ್ ಮಾತಾ ಕೇ, ನರೇಂದ್ರ ಮೋದಿಗೆ.
ಸಿಟಿ ರೇವಣ್ಣಕ್ಕೆ, ಸಿಟಿ ರೇವಣ್ಣಕ್ಕೆ.